ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರೋಟರಿ ಕ್ಲಬ್ ಹಾಗೂ ಇನ್ನರ್ ವೀಲ್ ಕ್ಲಬ್ನ 2024-25ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಇದೇ ತಿಂಗಳು 24/7/2024ರಂದು ಪಟ್ಟಣದ ಹೊರವಲಯದಲ್ಲಿರುವ ತಿರುಮಲ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಎಲ್ಲರನ್ನೂ ಪತ್ರಿಕಾಗೋಷ್ಠಿಯ ಮೂಲಕ ಆಹ್ವಾನಿಸಿದ್ದಾರೆ. ಬನ್ನಿ, ಈ ಕುರಿತು ಒಂದು ವರದಿಯನ್ನು ವೀಕ್ಷಿಸೋಣ.
25ರ 45ನೇ ಅಧ್ಯಕ್ಷರಾಗಿ RTN Mahesh Hukkeri ಅವರು ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ನಾಳೆ 23 2024 24ಕ್ಕೆ ಸ್ಥಳ ತಿರುಮಲ ಹೋಟೆಲ್ನಲ್ಲಿ ನಾವು ಕಾರ್ಯ ನಿರ್ವಹಿಸ್ತಾ ಇದ್ದೇವೆ. ಸೊ ಅದಕ್ಕೆಲ್ಲ ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಇವಾಗ ಅವಕಾಶ ಅಧ್ಯಕ್ಷರಾದ 2024ರ ಅಧ್ಯಕ್ಷರಾದ RTN Mahesh Hukkeri.
2024-25ರ ಅವಧಿಗೆ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹೋಟೆಲ್ ತಿರುಮಲದಲ್ಲಿ ಇದೆ. ಸೊ ಎಲ್ಲರೂ ಬರಬೇಕಾಗಿ ಎಲ್ಲರಲ್ಲಿ ವಿನಂತಿಸುತ್ತೇನೆ. ಪ್ರತಿ ವರ್ಷ ತಾವೆಲ್ಲರೂ ಎಲ್ಲರಿಗೆ ಸಹಕಾರ ಕೊಟ್ಟಂತೆ ಸಹಕಾರ ಕೊಟ್ಕೊತ ಬಂದೀರಿ. ಈ ವರ್ಷವೂ ನಮಗೂ ಈ ವರ್ಷ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದ.
ಪದಾಧಿಕಾರಿಗಳು ಯಾರು ಏನೋ ಹೇಳ್ತಾರೆ.
ಸೆಕ್ರೆಟರಿಯಾಗಿ ರೊಟೇರಿಯನ್ ವಿಜಯ್ ಮಹಾಂತೇಶ್ ಎಸ್ ಜಿನಗಾ ಅವರು, ಟ್ರೆಜರರ್ ವಿಜಯ್ ಜಿ ಹಂಜಿ ಅವರ ಆಯ್ಕೆಯಾಗಿದ್ದಾರೆ. ಮತ್ತು ಇನ್ಸ್ಟಾಲಿಂಗ್ ಆಫೀಸರ್ ಆಗಿ ಡಾಕ್ಟರ್ ರವಿ ಹುಂಜೆ ಅವರು ಬರಲಿದ್ದಾರೆ. ಅವ್ರ ಜೊತೆಗೆ ಅಸಿಸ್ಟೆಂಟ್ ಗವರ್ನರ್ ಅಡ್ವೊಕೇಟ್ ಮಹೇಶ್ ಬೆಲ್ಲದವರು ಕೂಡ ಬರಲಿದ್ದಾರೆ.
ಇನ್ನರ್ will ಅವರು
ಇನ್ನರ್ ವೀಲರ್.
ಇನ್ನರ್ will ಅವ್ರು ಹೇಳ್ತಾರೆ.
ನಮಸ್ಕಾರ. ಇವತ್ತಿನ ಪ್ರೆಸ್ ಮೀಟ್ಗೆ ಬಂದಂಥ ಎಲ್ಲ ನಮ್ಮ ನೆಚ್ಚಿನ ಪತ್ರಕರ್ತರಿಗೆಲ್ಲರ ಸ್ವಾಗತ ಹಾಗೂ ನಮ್ಮ ಇನ್ನರ್ ವೀಲ್ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಇಲ್ಲಿ ಪ್ರೆಸ್ ಮೀಟ್ ಕರೆದಿರೋ ಒಂದು ಉದ್ದೇಶ ಅಂತಂದ್ರೆ, 2024 ಮತ್ತು 25ನೇ ಸಾಲಿನ ರೋಟರಿ ಹಾಗೂ ಇನ್ನರ್ವಿಲ್ ಸಂಸ್ಥೆಯ ಪದಗ್ರಹಣ ಕಾರ್ಯಕ್ರಮ ದಿನಾಂಕ 24 ಜುಲೈ ಸಾಯಂಕಾಲ 6 ಗಂಟೆಗೆ ತಿರುಮಲ ಹೋಟೆಲಲ್ಲಿ ನೆರವೇರಿಸ್ತಾ ಇದ್ದೀವಿ. ಇದೊಂದು ಒಂದು ಸಂಸ್ಥೆಯಲ್ಲಿ ನಾವು ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಮಗೆಲ್ಲ ಒಂದು ಅವಕಾಶ ಸಿಕ್ಕೈತಿ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ಸಹಿತ ನಮ್ಗೆ ಅತ್ಯಂತ ಮಹತ್ವವಾದದ್ದು. ದಯವಿಟ್ಟು ನಾಳೆ ಈ ಇನ್ಸ್ಟಾಲೇಷನ್ ಸೆರೆಮನಿಗೆ ತಾವೆಲ್ಲ ಆಗಮಿಸಿ ಕಾರ್ಯಕ್ರಮವನ್ನು ಒಂದು ಯಶಸ್ವಿಯನ್ನು ಗೊಳಿಸಬೇಕಾಗಿ ತಮ್ಮಲ್ಲೆಲ್ಲ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮ್ಮ ಈ ವರ್ಷದ 24-25ನೇ ವರ್ಷದ ಪ್ರೆಸಿಡೆಂಟಾಗಿ ನಾನು ಡಾಕ್ಟರ್ ನಿರ್ಮಲಾ ಹಂಜಿ ಅದನ್ನು ಪದಗ್ರಹಣ ಸ್ವೀಕರಿಸ್ತಾ ಇದ್ದೇನೆ ಹಾಗೂ ಸೆಕ್ರೆಟರಿಯಾಗಿ ತನುಜಾ ಹಲ್ಯಾಳ್ ಅವರು ತಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಒಂದು ಇನ್ಸ್ಟಾಲೇಷನ್ ಆಫೀಸರ್ ಆಗಿ ಶ್ರೀಮತಿ ದಿವ್ಯಾ ದೇಶಪಾಂಡೆ ಇವರು ಬಂದು ಕಾರ್ಯಕ್ರಮನ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ.
So ಬಿಲಿ ಇತ್ತು sir. We achieved almost all except this African countries. So this year what we are driving with kill cancer. ಇದ್ರ ಬಗ್ಗೆ ನಾವು driving the yes awareness.
Awareness.
CA cervix, ಗರ್ಭಾಶಯದ ಬಾಯಿ ಒಂದು ಕ್ಯಾನ್ಸರ್ ಅಂತ ಏನಿದೆ, ಅದು ಮಹಿಳೆಯರಲ್ಲಿ ಜಾಸ್ತಿ ಆಗ್ತಾ ಇದೆ. ಅದರ ಅವೇರ್ನೆಸ್ ಜನರಿಗೆ ಇಲ್ಲ. ಸೊ ಫಸ್ಟ್ ನಾವು ಅದ್ರ ಬಗ್ಗೆ ಅವೇರ್ನೆಸ್ಸು ಪ್ಲಸ್ ಅದನ್ನು ತಡೆಗಟ್ಟುವಂಗೆ ವ್ಯಾಕ್ಸಿನ್ ಇದೆ, ಅದ್ರ ಬಗ್ಗೆನೂ ಜನರಿಗೆ ಗೊತ್ತಿಲ್ಲ. ಸೊ ಫಸ್ಟ್ ಅದನ್ನು ನಾವು ಆ ಪ್ರೋಗ್ರಾಮನ್ನು ಮಾಡ್ಬೇಕಂತ ಅಡೋಲೆಸೆಂಟ್ ಹುಡುಗಿಯರಿಗೆ ಅದು HPV vaccine ಅಂತ ಬರ್ತೈತಿ, ಆ ವ್ಯಾಕ್ಸಿನನ್ನು ಹಾಕೋದು, ಜನರಲ್ಲಿ ಅದ್ರ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಮೂಡಿಸೋದು, ಇದು ಮೇನ್ ನಮ್ಮದು ಒಂದು ಅಜೆಂಡಾ ಅಂತ ಫಸ್ಟ್ ಅದರಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ಉಳಿದವೆಲ್ಲ ಬೇರೆ ಸಾಕಷ್ಟು ಪ್ರೋಗ್ರಾಮ್ಗಳಿದಾವೆ. ಅದ್ರ ಜೊತೆಗೆ ಸ್ಕೂಲ್ ಚಿಲ್ಡ್ರನ್ಸ್ಗೆ ಏನಾದ್ರು ಒಂದು ಹೆಲ್ಪ್ ಮಾಡೋದು, ಆಮೇಲೆ ಆರ್ಫ್ಯಾನ್ ಚಿಲ್ಡ್ರನ್ಸ್, ಯಾರು ಮಕ್ಕಳಿಲ್ಲ, ತಂದೆ ತಾಯಿ ಇಲ್ಲ ಅಂತ ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡೋದು, ಅಥವಾ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ನೀರಿನ ವ್ಯವಸ್ಥೆ, ಆ ಥರ ಕೆಲವೊಂದು ನಮ್ಗೆ ಒಂದು ಲಿಸ್ಟ್ ಆಫ್ ನಮಗೊಂದು ಇದನ್ನು ಕೊಟ್ಟಿರ್ತಾರೆ ಅವರು. ಅದರಲ್ಲಿ ನಮ್ಗೆ ಯಾವ್ದು ಒಳ್ಳೇದು ಅನ್ಸುತ್ತೋ ಆ ಪ್ರಾಜೆಕ್ಟ್ಗಳನ್ನು ಮಾಡಲಿ. ಅದ್ರಲ್ಲಿ ಮೇನ್ ಹೆಣ್ಮಕ್ಳಿಗೆ ಮಾಡ್ಬೇಕಂದ್ರೆ ಫಸ್ಟ್ ಕ್ಯಾನ್ಸರ್ ಅವೇರ್ನೆಸ್ಸು, ಇನ್ನೊಂದು ಮೆನ್ಸ್ಟ್ರುವಲ್ ಹೈಜೀನ್ ಅಂತ ಬರುತ್ತೆ. ಮುಟ್ಟಾದ ತೊಂದರೆಗಳು ಏನಿರ್ತಾವೆ ಮಹಿಳೆ, ಅದ್ರ ಬಗ್ಗೆನೂ ಸ್ವಲ್ಪ ತಿಳಿಸ್ಕೊಡ್ಬೇಕಾಗೈತಿ. ಇವು ಮೇನ್ ನಾವು ಹೆಲ್ತ್ ರಿಲೇಟೆಡ್ ಪ್ರೋಗ್ರಾಮ್ಗಳನ್ನ ಇವ್ನು ಮಾಡಬೇಕು ಅಂತ ಒಂದು ಅಜೆಂಡಾನ ಹಾಕೊಂಡಿದ್ದೀವಿ.